ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ ಮ್ಯಾಜಿಕ್ ವರ್ಲ್ಡ್ಗೆ. ಹಾಸ್ಯ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡ್ಕೊಂಡು ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಶಾಂತಿ ಶಾಕ್ ಆಗ್ಬಿಟ್ಟಿರ್ತಾಳೆ, ಬಹಳ ಹೆದರ್ಬಿಟ್ಟಿರ್ತಾಳೆ. ಹೆದರ್ಕೊಂಡು ಮೂಲೆಯಲ್ಲಿ ಮುದುರ್ಕೊಂಡು ಕೂತ್ಕೋತಾರೆ ಅಂತಾರಲ್ಲ, ಹಾಗೆ ರೂಮ್ ಸೇರ್ಬಿಟ್ಟಿರ್ತಾಳೆ. ಆನಂತರ ಪಾಪ ಬಂದು ರಂಗನಾಥ್ ಅವರು ಸಮಾಧಾನ ಮಾಡ್ತಾರೆ, ಹೆದರ್ಕೋಬೇಡ, ಯಾಕೆ ಹೆದರ್ಕೋತೀಯ ಅಂತ ಹೇಳಿ. ಒಬ್ಬೊಬ್ರು ಒಂದೊಂದ್ ರೀತಿ ಸಜೆಷನ್ ಕೊಡ್ತಾರೆ. ಶ್ರುತಿ ಇದ್ದವರು, ಅಲ್ಲ ಅತ್ತೆ, ನೀವೇನಾದ್ರೂ ಹೋದಾಗ ಅಲ್ಲೇನಾದ್ರು ರೌಡಿಗಳು ಅಡ್ಡ ಹಾಕಿ ನಿಮ್ಮನ್ನೇನಾದ್ರೂ ಹೆಚ್ಚು ಕಡಿಮೆ ಮಾಡಕ್ ಬಂದ್ಬಿಟ್ರೆ ಅಂತ ಹೇಳಿ. ಜೊತೆಗೆ ರವಿನೂ ಅಂತ, ಹೌದಲ್ವೇನಮ್ಮ ಅಂದಾಗ ಅದಕ್ಕೆ ರಂಗನಾಥ್, ಸುಮ್ಮನಿರೋ, ಮೊದ್ಲೇ ಎದ್ರಿದಾಳೆ, ಯಾಕೆ ಎದುರಿಸ್ತೀರಾ ಅಂತಾರೆ. ಈ ಕಡೆ ಮಗುನ ಬಹಳ ಮುತ್ಸೋದನ್ನ ನೋಡಿ ಮೀನಾ ಮತ್ತೆ ಸೂರ್ಯ ಮುತ್ಸೋದನ್ನ ನೋಡಿ ಇವಳು ರೋಹಿಣಿ ನೋಡಿ ಹೊಟ್ಟೆ ಉರ್ಕತಾಳೆ. ಏನೇ ಆಗ್ಲಿ ಅವಳ ಮಗು ಅಲ್ವೇ, ಎದುರಿಗಿದ್ರು ಕೂಡ ಅವಳು ನನ್ನ ಮಗ ಅಂತ ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ. ರೂಮ್ ನಲ್ಲಿ ಬಹಳ ಸಮಾಧಾನ ಮಾಡ್ತಾರೆ ರಂಗನಾಥ್, ಎದುರ್ಕೋಬೇಡ ಸುಮ್ನಿರು, ಯಾಕೆ ಎದುರ್ಕೋತೀಯ. ಸೂರ್ಯ ಎಲ್ಲದಕ್ಕೂ ಕೂಡ ಪರಿಹಾರ ಕೊಡ್ತಾನೆ. ಸೂರ್ಯ ನೀನೇ ಸರಿ ಕಣೋ ಇದಕ್ ಪರಿಹಾರ ಕೊಡಕ್ಕೆ. ಅದಕ್ ಮನೋಜ್ ಅಂತಾನೆ, ಯಾಕೆ ಇವನ್ ರೌಡಿ ಅಲ್ವಾ, ಸರಿ ಬಿಡಿ. ಅದಕ್ ಮೀನಾ ಅಂತಾಳೆ, ರೌಡಿ ಅಂತ ಅಲ್ಲ ಮಾವ ಹೇಳಿದ್ದು, ಯುದ್ಧದಲ್ಲಿ ಸಮಾಧಾನವಾಗಿ ಬುದ್ಧಿವಂತಿಕೆಯಿಂದ ಸಮಸ್ಯೆನ ಪರಿಹಾರ ಮಾಡ್ತಾರೆ ಅಂತ ಹೇಳಿದ್ದು ಮಾವ. ಅದಕ್ಕೆ ಮನೋಜ ಇದ್ದವನು, ಹೌದ್ ಬಿಡು, ಇನ್ಯಾರನ್ ಕೇಳ್ಬೇಕಿತ್ತಂಗಾದ್ರೆ ಹಂಗಂತ ಅಂತ ಅಂದಾಗ ಅದಕ್ಕೆ ಮೀನಾ ಹೇಳ್ತಾಳೆ, ಹೋಗಿ ಡಾಕ್ಟರ್ ಕೇಳ್ಕೊಳ್ಳಿ ಹಂಗೇನಾದ್ರು ಕೇಳೋಂಗಿದ್ರೆ. ಅದಕ್ಕೆ ರೋಹಿಣಿ ಇದ್ದವಳು ಸಮಾಧಾನ ಮಾಡ್ಬೇಕಲ್ಲ, ಇದ್ದಿದ್ರಲ್ಲಿ ಸಮಾಧಾನವಾಗಿ ಅವರು ನೋಡಿ ಮಾಡಿ ಇದನ್ನ ಸಮಸ್ಯೆ ಸರಿ ಮಾಡ್ತಾರೆ, ಸುಮ್ಮನಿದ್ಬಿಡಿ ನೀವು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಹೊರಗಡೆ ಕರ್ಕೊಂಡು ಹೋಗ್ಬೇಕಾಗಿರ್ತದೆ ಆಸ್ಪತ್ರೆಗೆ, ಅವ್ರ ಅಜ್ಜಿಗೆ ಅಜ್ಜಿ ಹತ್ರಕ್ಕೆ ಕಿಶನ್ನ ಕರ್ಕೊಂಡು ಹೋಗಕ್ಕೆ ಅಂತೇಳಿ ಮೀನಾ ಸೂರ್ಯ ಇಬ್ರು ಬರ್ತಾರೆ. ಬಂದಾಗ ಮೀನಾ ಎಲ್ಲಿಗೆ ಹೋಗ್ತಾ ಇದೀಯ ಅಂತ ಕೇಳ್ತಾಳೆ ಶಾಂತಿ. ಅದಕ್ಕೆ ಕೇಳೋದಕ್ಕೆ ಏನಿಲ್ಲ ಅತ್ತೆ, ಒಂಚೂರು ಕಿಶನ್ನ ಅವ್ರ ಅಜ್ಜಿ ಹತ್ರ ಕರ್ಕೊಂಡು ಹೋಗ್ಬೇಕಿತ್ತು. ಅದಕ್ಕೆ ಸೂರ್ಯ ಇದ್ದವನು, ಯಾಕೆ ಸಕ್ಕರೆ ನಿಮ್ಗೇನಾಗ್ಬೇಕಾಗಿತ್ತು, ಮನೇಲಿ ಇರ್ತೀಯಲ್ಲ ಇರು ನೆಮ್ಮದಿಯಾಗಿ. ಅದಕ್ಕೆ ಶಾಂತಿ ಅಂತಾಳೆ, ಹಂಗಲ್ಲ ನಿನ್ ಹೆಂಡ್ತಿನ ಕರ್ಕೊಂಡು ಊರೆಲ್ಲ ಸುತ್ತಕ್ ಹೋಗ್ತೀಯೇನೋ ಅಂತ, ನಾನೇನ್ ಮಾಡ್ಲಿ ಮನೆಯಲ್ಲಿ ಒಬ್ಳ ಕೈಲಿ ಬಿಟ್ಟು ಹೋಗ್ತಿದೀಯಲ್ಲ, ರೋಹಿಣಿ ಹೋಗಮ್ಮ ನೀನು ಅಂತಾಳೆ. ಅದಕ್ಕೆ ಸೂರ್ಯ ಇದ್ದವನು, ಏನ್ ತೊಂದರೆ ತಗೋಬೇಡ, ನಾವ್ ಕರ್ಕೊಂಡೋಗಿ ಬಿಟ್ಟು ಬರ್ತೀವಿ. ಅದಕ್ಕೆ ರೋಹಿಣಿ ಇದ್ದವಳು, ಹೇಗೂ ಶಾಪ್ಗೆ ಹೋಗ್ಬೇಕಲ್ವಾ, ನಾವ್ ಹಾಗೇನೆ ಬಿಟ್ಟು ಹೋಗ್ತೀವಿ ಬಿಡಿ ಮೀನಾ, ಕರ್ಕೊಂಡು ಹೋಗ್ತೀವಿ ನಾವು, ಆಯ್ತು ಅಂತ ಹೇಳಿ ಸುಮ್ನಾಗ್ತಾರೆ. ಮೀನಾ ಸೂರ್ಯ ಇಬ್ರು ರೂಮಿಗೆ ಬಂದ್ಬಿಟ್ಟು ಈಗಾಗ್ಲೇ ಪಾಪ ರೂಮಲ್ಲಿ ಬಹಳಷ್ಟು ಸಮಾಧಾನ ಮಾಡ್ತಾನೆ ಸೂರ್ಯ ಹೇಳಿರ್ತಾನೆ, ಆ ಅಪ್ಪ ಯಾವ್ದೇ ಕಾರಣಕ್ಕೂ ಕೂಡ ಸಕ್ಕರೆನ ಆಚೆಗೆ ಹೋಗ್ಬೇಡ ಅನ್ನು, ಈ ರೂಮ್ ಬಿಟ್ಟು ಅಲ್ಗಾಡ್ಬಾರ್ದು ಅಂತ ಹೇಳು, ಚಿಂತೆ ಮಾಡ್ಬೇಡ ಅಂತ ಹೇಳು ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ ಅವರು ನೋಡ್ದೇನೆ ಅಂತೆ. ಇಬ್ರು ಅಡ್ಗೆ ಮನೆಗ್ ಬಂದ್ಬಿಟ್ಟು, ಆ ಮೀನಾ ಇದ್ದಳು ರೀ ಯಾಕೋ ಅನುಮಾನ. ಅದಕ್ ಸೂರ್ಯ ಅಂತ, ಹ್ಞೂ ಕಣೆ ಯಾಕೋ ಪೌಡ್ರ್ ಮೇಲೆ ಅನುಮಾನ, ಯಾಕೋ ಅತಿ ಆಡ್ತಾವಳಪ್ಪ ಕಿಶನ್ ಕಂಡ್ರೆ.
ಸರಿ, ಅವಳು ಕೃಷ್ಣ ಕರ್ಕೊ ಬರ್ತಾಳೆ ಕೃಷ್ಣ ಆಸ್ಪತ್ರೆಗೆ. ಕೃಷ್ಣನ ಆಸ್ಪತ್ರೆಗೆ ಕರ್ಕೊಂಡ್ ಬರ್ತಿದ್ದಾಗೇನೆ ಅಲ್ಲಿ ಡಾಕ್ಟರ್ ಇದ್ದವರು ಪೇಷಂಟ್ ನೋಡ್ಬಿಟ್ಟು, ಅಂದ್ರೆ ಅವ್ರ ಅಮ್ಮ ಪೇಷಂಟ್ ಆಗಿರ್ತಾರಲ್ಲ, ನೋಡ್ಬಿಟ್ಟು ಸ್ವಲ್ಪ ಈಗ ಪರವಾಗಿಲ್ವಮ್ಮ ಅಂದಾಗ, ಹ್ಞೂ ಡಾಕ್ಟರ್, ಆದ್ರೆ ಎದ್ದು ಕೂತ್ಕೊಂಡು ಮಾತಾಡಕ್ಕಾಗಲ್ಲ. ಅಷ್ಟರಲ್ಲಿ ಡಾಕ್ಟರ್ ಇದ್ದವರು ಆಯ್ತು ಇನ್ನೊಂದು ವಾರ, ಇವಳು ಕೂಡ ಕೇಳ್ತಾರೆ ರೋಹಿಣಿ, ಇನ್ನು ಎಷ್ಟು ದಿನ ಮೇಡಮ್ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ನರ್ಸ್ ಇಟ್ಕೊಂಡು ಹೋಗ್ತಾ, ಹಂಗಾಗೋದಿಲ್ಲಮ್ಮ, ಅಂತ ಸಿಚುಯೇಷನ್ ಇಲ್ಲ ನಿಮ್ ತಾಯಿ, ಆಸ್ಪತ್ರೆನೇ ಸರಿ, ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಬೇಡವಾ ಅಂತ ಹೇಳಿ ಹೇಳ್ತಾರೆ. ಆಯ್ತು, ಡಾಕ್ಟರ್ ಕಡೆ ಹೋಗ್ತಾರೆ. ಅಷ್ಟರಲ್ಲಿ ಅವ್ರ ಅಮ್ಮ ಇದ್ದವರು ಯಾಕೆ ಸಪ್ಕಿದೀಯಾ ಅಂದಾಗ, ಇನ್ನೇನಮ್ಮ ಎಲ್ಲೋದ್ರು ನನಗ್ ಕಷ್ಟ ತಪ್ಪಲಿಲ್ಲ, ಓಡಿ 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 ಬರ್ತಾನೆ ಇವನು, ನಿದ್ದೆ ಬರ್ತಾರೆ, ಸೂರ್ಯ ಮೀನ ಮಲಗಿಸ್ಕೊಂಡಿರ್ತಾರೆ, ನಿದ್ದೆ ಬರ್ತಾ ಇಲ್ಲ ಅಂತ ಓಡ್ ಬಂದ್ ನನ್ ಜೊತೆ ಮಲಕ್ಕೋತಾನೆ, ಏನಮ್ಮ ಸುಖ. ಅದಕ್ಕೆ ಅವ್ರಮ್ಮ ಹೇಳ್ತಾರೆ, ಚಿಂತೆ ಮಾಡ್ಬೇಡ ಕಣೆ, ನೆಮ್ಮದಿಯಾಗಿರೆ. ಅಲ್ಲಮ್ಮ ನೆಮ್ಮದಿಯಾಗಿರೋದಲ್ಲ, ಎಲ್ಲಿ ನೀನು ಆಸ್ಪತ್ರೆ ಬಿಟ್ಟು ಬರೋಷ್ಟೊತ್ತಿಗೆ ಎಲ್ಲಿ ವಿಚಾರ ಗೊತ್ತಾಗುತ್ತೋ ಅನ್ನೋ ಭಯ ಕಣಮ್ಮ. ಅದಕ್ಕೆ ಅವ್ರಮ್ಮ ಹೇಳ್ತಾರೆ, ಎದುರು ಬೇಡ ಸುಮ್ಮನೆ, ಇನ್ನೊಂದ್ ವಾರ ನಾನು ಸುಧಾರಿಸ್ಕೊಂಡ್ರೆ ನಾನೇ ಇಟ್ಕೋತೀನಿ, ಏನ್ ತೊಂದ್ರೆ ಇಲ್ಲ. ನೋಡಿ, ಈಗ ಎತ್ತವಳಿಗೆ ಮಗು ಬೇಕಾಗಿಲ್ಲ, ಅಜ್ಜಿ ಆದವಳು ಪಾಪ ಮೊಮ್ಮಗನ್ನ ನೋಡ್ಕೋತೀನಿ ಅಂತ ಅಂತಾಳೆ, ಅದು ರೋಗಿಯಾಗಿ. ಇದೆಂತ ವಿಪರ್ಯಾಸ ನೋಡಿ. ಆದ್ರೆ ಒಂದು ಸತ್ಯ, ಎಲ್ಲ ತಾಯಂದಿರು ಕೂಡ ಹಾಗ್ ಮಾಡಕ್ ಸಾಧ್ಯ ಇಲ್ಲ. ಎಲ್ಲ ನಾನ್ ಬಂದ್ಮೇಲೆ ನೋಡ್ಕೋತೀನಿ ಸುಮ್ಮನಿರಮ್ಮ, ಹೆದ್ರು ಬೇಡ ಅಂತೇಳಿ ಪಾಪ ಸಮಾಧಾನ ಮಾಡ್ತಾಳೆ. ಇದನ್ನ ನೋಡಿದಾಗ ಎಲ್ಲ ತಾಯಂದ್ರು ಹಾಗ್ ಮಾಡಕ್ ಸಾಧ್ಯ ಇಲ್ಲ. ಆ ಎಲ್ಲೋ ಕೋಟಿಗೊಬ್ರು ಲಕ್ಷಕ್ಕೊಬ್ರು ಇರ್ತಾರ ಅಷ್ಟೇ ಈ ರೀತಿ ಮಕ್ಳು ಬಿಟ್ಟು ಬೇರೊಂದನ್ನ ಆ ಮದ್ವೆ ಆಗ್ತಕ್ಕಂಥ ಸಂದರ್ಭ. ಯಾಕೆಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗಂಡ ಏನೇ ಕಿರುಕುಳ ಕೊಟ್ಟರು ಕೂಡ ಅವನಿಗೆ ಶರಣು ಅಂತ ಬದುಕುವಂತ ಆ ನಾರಿ ಸಂಸ್ಕೃತಿ ನಮ್ದು. ಇರ್ಲಿ, ಅದೊಂದ್ ಕಡೆ ಇರ್ಲಿ. ಇಲ್ಲಿ ಶಾಂತಿ ಕೂತಿರ್ತಾಳೆ. ಆ ಎಲ್ಲ ಶಾಲೆಗೆ ಕಳಿಸ್ತಾ ಇರ್ತಾರೆ ಆ ಮಗುನ. ಕಳಿಸ್ಬೇಕಾದ್ರೆ ಇವಳು ಒಂದ್ ಮೂಲೆನಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ ಖುಷಿ ಖುಷಿಯಾಗಿ. ತಾನ್ ಮಾಡುವಂತ ಕೆಲ್ಸ ಎಲ್ಲ ಇಲ್ಲಿ ಮೀನಾ ಸೂರ್ಯ ಮಾಡ್ತಾ ಇರ್ತಾರೆ. ಎಲ್ರು ಬಾಯ್ ಹೇಳ್ತಾರೆ. ಶ್ರುತಿ ಬಂದು ಚಾಕ್ಲೇಟ್ ಕೊಡ್ತಾಳೆ. ಆಂಟಿ ರಾತ್ರಿನೇ ಕೊಟ್ಟಿರೋ ತಿಂತಾ ಇದೆ, ಮಲಗಿದ್ದಲು ಅದಕ್ ಕಣೆ ಅಂತ. ಮೀನಾ ಇದ್ದವಳು ನೋಡು, ಚಾಕ್ಲೇಟ್ ತಿನ್ಬಿಟ್ಟು ಊಟ ಮರಿಬೇಡ ಅಂತೇಳಿ ತಾಯಿ ಪ್ರೀತಿ ತೋರಿಸ್ತಾಳೆ ಪಾಪ. ಸೂರ್ಯ ಬಟನ್ನೇ ಹಾಕಕ್ ಬರ್ತಾ ಇಲ್ವಲ್ಲೋ ನಮ್ ಕಿಷ್ಕೆ ಅಂತೇಳಿ ಖುಷಿ ಖುಷಿಯಾಗಿ ಬಟನ್ ಎಲ್ಲ ಹಾಕಿ ರೆಡಿನಾ? ಆ ಸರಿ, ಇವ್ರು ಬರ್ತಾರೆ ರಂಗನಾಥ್ ಅವರು. ಬಂದಾಗ ತಾತ ಬಾಯ್ ಅಂದಾಗ ನಾನು ಬರ್ತೀನಿ ನಡಿಯಪ್ಪ, ಅಪ್ಪ ನೀವು ಹೋಗ್ತೀರಾ ಸ್ಕೂಲ್ಗೆ ಅಂತ. ಹೌದು ಅಂತಾರೆ. ಅಪ್ಪ ನನ್ಗೆ ಇದೆಲ್ಲ ರೆಡಿ ಮಾಡೋದ್ ನೋಡ್ತಾ ಇದ್ರೆ ನನ್ಗೆ ಆ ನನ್ಗೆ ಹಳ್ಳಿನಲ್ಲಿ ನನ್ನ ಅಜ್ಜಿ ಸಿದ್ಧ ಮಾಡೋಳಲ್ಲಪ್ಪ, ನನ್ನನ್ನ ರೆಡಿ ಮಾಡಿ ಕಳ್ಸೋಳಲ್ಲ, ಅದ್ ನೆನ್ಪಾಗ್ತದಪ್ಪ ನನಗೆ ಅಂದಾಗ ನೋಡ್ದೇನೆ ಶಾಂತಿ ಅಂತ ಹೇಳಿ ಹೇಳ್ತಾರೆ. ನೀನ್ ಪ್ರೀತಿ ತೋರಿಸ್ಲಿಲ್ಲ, ನಮ್ಮಮ್ಮ ತೋರ್ಸಿದ್ಲು ಅಂತ ಹೇಳಿ. ಇಲ್ಲಿ ಸಕ್ಕರೆ ಕೂತಿರ್ತಾಳೆ. ಕೂತಿರ್ಬೇಕಾದ್ರೆ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಮನೆಗೆ ಬರೋಕ್ ಶುರು ಮಾಡ್ತಾರೆ. ಬರ್ತಿದ್ದಾಗೇನೆ ಬರ್ತಿದ್ದಾಗೇನೆ ಜೊತೆ ಕಸ್ತೂರಿನೂ ಕೂಡ ಹೇಳ್ತಾರೆ. ಒಬ್ರು ಬರ್ತಾರೆ, ಕಸ್ತೂರಿ ಅವ್ರಿಗೆ ಚೇರ್ ಹಾಕಿ ಇನ್ನೊಬ್ಳು ಬರ್ತಾಳೆ, ಏನ್ ಟೀಚರ್ ಅಮ್ಮ ಹೆಂಗಿದ್ದೀರಾ ಅಂತ ಅವ್ರಿಗೂ ಚೇರ್ ಹಾಕ್ತಾರೆ. ಅಂದ್ರ ಅಲ್ಲ, ನಿಮ್ಮನ್ನ ಹೇಗೆ ಹಿಂಗೆಲ್ಲ ಅಟ್ಯಾಕ್ ಮಾಡ್ಬಿಟ್ರು, ಅರ್ಥ ಆಗ್ತಾ ಇಲ್ವಲ್ಲ, ನೀವ್ ಯಾರ ಸುದ್ದಿಗೂ ಹೋಗೋಲ್ಲ, ಅದೇ ನನಗ್ ಬಂದಿರೋದು. ಅದಕ್ಕೆ ಅವಳು ಅಂತಾಳೆ, ರೀ ಹುಷಾರ್ ಕಣ್ರಿ, ಆ ಹುಡುಗಿ ಕಡೆಯವರು ತುಂಬಾ ರೌಡಿಗಳಂತೆ. ಹಾ ಅಂತ ಶಾಂತಿ ಶಾಕ್ ಆಗ್ತಾಳೆ. ಕಸ್ತೂರಿನೂ ಕೂಡ ಅಯ್ಯೋ ಹ್ಞೂ ಕಣೆ, ನಂಗೂ ಭಯ ಶುರುವಾಗ್ಬಿಟ್ಟಿದೆ, ಅದೇ ನನಗ್ ಚಿಂತೆ ಅಂತಾಳೆ. ಅದಕ್ಕೆ ಶಾಂತಿ ಇದ್ದವಳು ಸುಮ್ಮನೆ ಇನ್ನೂ ಎದುರಿಸ್ಬೇಡ ನನ್ನ ಅಂತ ಹೇಳಿ ಹೇಳ್ತಾಳೆ. ಅವರಿಬ್ರು ಪ್ರಾಕ್ಟೀಸ್ ಪ್ರಾಕ್ಟೀಸ್ ಅಂತ ಹೇಳಿ ಪ್ರಾಕ್ಟೀಸ್ನೇ ಮಾಡ್ಕೊಬಿಟ್ರು ಅಂತ ಅನಾಹುತಕ್ಕೆ ಅವಕಾಶ ಆಗಿದೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ ಒಂದು ಭಾಗ. ಎಲ್ಲರಿಗೂ ಕೂಡ ಅನಂತರ ಧನ್ಯವಾದಗಳು.